ಉತ್ತರ ಕನ್ನಡದಲ್ಲಿ ನಲವತ್ತೈದು ವರ್ಷಗಳ ಬಳಿಕ ನಂದಾದೀಪಗಳು ಆರಿ ಹೋಗಿದ್ದಾವೆ. ಹಾಗಾದ್ರೆ ದೇಶಕ್ಕೆ ಕಾದಿದೆಯಾ ಬಹುದೊಡ್ಡ ಗಂಡಾಂತರ ಅನ್ನುವಂತಹ ಆತಂಕ ಶುರುವಾಗ್ಬಿಟ್ಟಿದೆ. ನಲವತ್ತೈದು ವರ್ಷಗಳ ನಂತರ ದೀಪಗಳು ಆರಿ ಹೋಗಿದ್ದಾವೆ ಅಂದ್ರೆ ಮುನ್ಸೂಚನೆನಾ ಇದು? ದೇಶಕ್ಕೆ ಏನಾದರೂ ಕೇಡುಗಾಲನಾ ಇದು? ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಚಿಗಳ್ಳಿ ಗ್ರಾಮ ದೇವಸ್ಥಾನದಲ್ಲಿ ಜ್ಯೋತಿ ಉರಿತಾ ಇತ್ತು. ನಲವತ್ತೈದು ವರ್ಷಗಳಿಂದ ಎಣ್ಣೆ ಇಲ್ಲದೆ ಮೂರು ಭಕ್ತಿ ದೀಪಗಳು ಉರ್ಕೊಂಡು ಬರ್ತಾ ಇದ್ವು. ದೀಪನಾಥೇಶ್ವರ ದೇವಸ್ಥಾನದಲ್ಲಿ ಇಂದಿಗೂ ಕೂಡ ಈ ವಿಸ್ಮಯ ನಡೀತಾ ಇತ್ತು. ಶಾರದಮ್ಮ ದೈವಜ್ಞ ಎಂಬ ಮಹಿಳೆಯಿಂದ ಈ ದೀಪಗಳು ಹಚ್ಚಲ್ಪಟ್ಟಿದ್ವು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಒಂದು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎರಡು ದೀಪಗಳನ್ನು ಹಚ್ಚಿದ್ರು. ದೀಪನಾಥೇಶ್ವರ ದೇವಸ್ಥಾನದಲ್ಲಿ ಸೀಮೆ ಎಣ್ಣೆಯಿಂದ ಈ ದೀಪಗಳನ್ನು ಹಚ್ಚಿದ್ರು ಆ ಸಂದರ್ಭದಲ್ಲಿ ನಲವತ್ತೈದು ವರ್ಷದ ಹಿಂದೆ. ಬಳಿಕ ಎಣ್ಣೆ ಹಾಗೆ ಬತ್ತಿ ಇಲ್ಲದೆ ಇಂದಿಗೂ ಆ ಮೂರೂ ದೀಪಗಳು ಉರಿತಾ ಇದ್ವು, ಆರಿರಲಿಲ್ಲ. ಆದರೆ ಏಕಾಏಕಿ ಆರಿ ಹೋದ ದೀಪಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆತಂಕ ಶುರುವಾಗಿದೆ. ಆರಿ ಹೋದ ದೀಪಗಳು ಮತ್ತೆ ಪ್ರಜ್ವಲಿಸಲ್ವೇ ಎಂಬ ನಿರೀಕ್ಷೆಯಲ್ಲಿ ಗ್ರಾಮದ ಜನ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಅವ್ರ ನಂಬಿಕೆನೇ ಇರೋದೇ ಹಾಗೆ. ಬಹಳ ನಂಬಿಕೆ ಇರುವಂತಹ ಜನರು ಆ ಭಾಗದಲ್ಲಿದ್ದಾರೆ. ದೀಪಗಳು ಇದ್ದಾಗ ನಿತ್ಯ ಜನರು ಅವುಗಳನ್ನು ನೋಡೋಕ್ಕೆ ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ರು. ಈಗ ಆ ದೀಪಗಳು ಆರು ಹೋಗಿದೆ, ತಂಡೋಪತಂಡವಾಗಿ ಅದನ್ನು ನೋಡಲಿಕ್ಕೆ ಅಂತ ಬರ್ತಾ ಇದ್ದಾರೆ. ಅಂದರೆ ಈ ದೀಪ ಆರಿದರೆ ರಾಜ್ಯವನ್ನಾಳುವಂತಹ ರಾಜನಿಗೆ ಕೆಡುಕು ಅನ್ನುವಂಥ ಒಂದು ನಂಬಿಕೆ ಇದೆಯಂತೆ. ಹಾಗಾಗಿ ಈಗ ದೀಪ ಆರು ಹೋಗಿದ್ರಿಂದಾಗಿ ರಾಜನಿಗೆ ಏನೋ ಕೆಡುಕು ಕಾದಿದೆ ಅಂಥೇಳಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ನೋಡಿ, ಈ ಚಿಗಳ್ಳಿ ಗ್ರಾಮದ ದೈವಜ್ಞ ಶಾರದಮ್ಮ ಅನ್ನೋರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸೀಮೆಎಣ್ಣೆ ಹಾಕಿ ಒಂದು ಲಾಟಿನ ದೀಪವನ್ನು ಹಚ್ತಾರೆ. ಆದರೆ ಅದು ಒಂದಿನ ಕಳೆದ್ರೂ ಕೂಡ ಆರಲಿಲ್ಲ, ನಿರಂತರವಾಗಿ ಉರಿತಾ ಹೋಯಿತು. ಇದರಿಂದ ಕುತೂಹಲ ಅಂದ ಕುತೂಹಲಕ್ಕೆ ಉಂಟಾದಂತಹ ಶಾರದಮ್ಮ ಏನಿದ್ದಾರೆ, ಒಂದು ವರ್ಷದವರೆಗೆ ಕಾಯ್ತಾರೆ. ಮತ್ತೊಂದು ದೀಪ ಹಚ್ತಾರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಎರಡನೇ ದೀಪ ಕೂಡ ಆರದೆ ನಿರಂತರವಾಗಿ ಉರಿತಾ ಹೋಗುತ್ತೆ. ಎರಡನೇ ದೀಪ ಹಚ್ಚಿದಾದ್ಮೇಲೆ ಹತ್ತರಿಂದ ಹದಿನೈದು ದಿನಗಳ ನಂತರ ಮತ್ತೊಂದು ಮೂರನೇ ದೀಪವನ್ನು ಬೆಳಗ್ತಾರೆ. ನೋಡಿ, ಆ ಪವಾಡ ನಿಜಕ್ಕೂ ಮೂರನೇ ದೀಪ ಸೇರಿ ಅಂದರೆ ಮೂರು ದೀಪಗಳು ನಿರಂತರವಾಗಿ ಉರಿಯ ತೊಡಗುತ್ತಾ ಬಂದುವು ನಲವತ್ತೈದು ವರ್ಷಗಳಿಂದ. ಅಂದರೆ ಈಗ ಈ ದೀಪಗಳ ಉಸ್ತುವಾರಿನ ಅರ್ಚಕ ವೆಂಕಟೇಶ್ ಅಂತ ಹೇಳಿ ಅವ್ರು ನೋಡ್ಕೊಳ್ತಾ ಇದ್ರು. ಅವರು ಹದಿನಾಲ್ಕು ದಿನದ ಹಿಂದೆ ಮೃತಪಟ್ಟರಂತೆ. ಆ ಸೂತಕದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಬಾಗಿಲನ್ನು ಮುಚ್ಚಿದ್ರು. ಆದರೆ ಮೊನ್ನೆ ಬುಧವಾರ ದೇವಸ್ಥಾನದ ಬಾಗಿಲು ತೆರೆದಾಗ ಮೂರು ದೀಪಗಳು ಆರಿ ಹೋಗಿದ್ವು. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿರಂತರವಾಗಿ ಉರಿದುಕೊಂಡು ಬಂದಿದ್ದ ದೀಪಗಳು ಈಗ ಆರಿ ಹೋಗಿರೋದು ಗೊತ್ತಾಗಿದೆ. ಹಾಗಾಗಿ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಕೇಡುಗಾಲ ಶುರುವಾಯ್ತಾ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ.
Uttara Kannada ಜಿಲ್ಲೆಯ ಮುಂಡಗೋಡ ತಾಲೂಕಿನ ಚಿಗಲ್ಲಿ ಗ್ರಾಮ ಅಂದರೆ ಬಹಳಷ್ಟು ಇತಿಹಾಸ ಪ್ರಸಿದ್ಧ ಗ್ರಾಮ. ಯಾಕೆ ಇದು ಇತಿಹಾಸ ಪ್ರಸಿದ್ಧ ಆಯಿತು ಅನ್ನೋದಕ್ಕೆ ಒಂದೇ ಒಂದು ಕಾರಣ ಏನಂತಾರೆ, ಇಲ್ಲಿರುವಂತಹ ನಂದಾದೀಪಗಳು, ಮೂರು ದೀಪಗಳು ಇಲ್ಲಿ ಅಂತಂದರೆ ನಲವತ್ತೈದು ವರ್ಷಗಳಿಂದ ಎಣ್ಣೆ ಮತ್ತು ಬತ್ತಿ ಇಲ್ಲದೆ ಅಂತಂದರೆ ಉರಿತಾ ಇದ್ವು. ಈ ದೀಪಗಳು ಈಗ ಅಂತಂದರೆ ಏಕಾಏಕ ಶಾಂತವಾಗಿವೆ. ಶಾಂತವಾಗಿಂದ ಇಡೀ ಇಡೀ ಊರೇ ಇಲ್ಲಿ ಅಂದರೆ ಒಂದು ಕಡೆ ಆತಂಕಗೊಂಡಿದೆ. ಇದರಿಂದ ಒಂದು ಕಡೆ ಅಂತಂದರೆ ಇಲ್ಲಿ ದೊಡ್ಡದಂತಹ ಒಂದು ಗಂಡಾಂತರವೇ ಎದುರಾಗ್ಬೋದಾ ಅನ್ನುವಂತಹ ಅನುಮಾನ, ಭಯ ಇಲ್ಲಿ ಅಂತಂದರೆ ಗ್ರಾಮಸ್ಥರಿಗೆ ಇಲ್ಲಿ ಅಂತಂದರೆ ಹುಟ್ಟಿದೆ. ಇದು ಪ್ರಮುಖವಾಗಿ ಇವತ್ತು ನೋಡಿದಾಗ ಇದೇ ಒಂದು ಚಿಗಲ್ಲಿ ಗ್ರಾಮದಲ್ಲಿದ್ದೀವಿ. ಈ ಒಂದು ಚಿಗಲ್ಲಿ ಗ್ರಾಮ ಒಂದು ದೀಪನಾಥೇಶ್ವರ ಅಂತಹ ಒಂದು ಪ್ರಸಿದ್ಧಿಯಾದಂತಹ ಗ್ರಾಮ. ನಲವತ್ತೈದು ವರ್ಷಗಳ ಅಂದರೆ ಹತ್ತೊಂಬತ್ತರ ಎಪ್ಪತ್ತೊಂಬತ್ತರಲ್ಲಿ ಇಲ್ಲಿ ಅಂತಾರೆ ಶಾರದಮ್ಮ ದೈವಜ್ಞ ಎನ್ನುವ ಇಲ್ಲಿ ಅಂತಂದರೆ ವೃದ್ಧೆ ಇಲ್ಲಿ ಒಂದು ದೀಪವನ್ನು ಹಚ್ತಾಳೆ. ಆ ದೀಪ ಹಚ್ಚಿದಂತಹ ದೀಪ ಇಲ್ಲಿ ಅಂತಂದರೆ ಎಣ್ಣೆ ಮತ್ತು ಬತ್ತೆ ಇಲ್ಲದಾಗೆ ನಿರಂತರವಾಗಿ ಉರಿಯುತ್ತಾ ಹೋಗುತ್ತೆ. ಇಲ್ಲಿ ಗ್ರಾಮ ಇವತ್ತು ದಿಗ್ಭ್ರಮೆಗೊಂಡಿದೆ, ಆತಂಕಗೊಂಡಿದೆ. ಮೂರು ದೀಪಗಳು ಈಗ ಏಕಾಏಕಿ ಶಾಂತ ಆಗಿವೆ ಸರ್.
ಶಾಂತ ಆಗ್ಯಾವೆ ಅಂದ್ರೆ ಇದು ನಾವು ಮನುಷ್ಯರು ಮಾಡೋದಂಥ ಕೃತ್ಯ ಕೃತ್ಯ ಅಲ್ರಿ ಇದು. ದೈವಿ ಶಕ್ತಿಯಿಂದ ಹತ್ಕೊಂಡಿದ್ದು. ಅದು ಏನು ದೈವಿ ಶಕ್ತಿ ಇತ್ತು ಈಗ ಶಾಂತ ಆಗ್ಯಾವ. ಹಿಂದೊಂದು ಸಲ ಶಾಂತ ಆಗಿ ತಾನ ಒಂದು ತಿಂಗಳ ನಾಲ್ಕು ದಿವ್ಸದ ಮ್ಯಾಗ ತಾವ ಹತ್ಕೊಂಡಿದ್ದು, ಸಾಧಾರಣ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಾಗ ಅವಾಗ ತಾವ ಹತ್ಕೊಂಡಿದ್ದು.
ಹ್ಮ್ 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 ಹ್ಮ್
ಅಲ್ಲಿ ನಮ್ಗೆ ಅದ್ರ ಮ್ಯಾಗ ಭಕ್ತಿ ಅನ್ನೋದು ಅಷ್ಟೇ ಐತೆ ಹೊರತು ಅದು ಹತ್ತೈತೇನೋ ಹೋಗೈತೇನೋ ಅನ್ನೋದು ಗೊತ್ತಿಲ್ಲ. ಇದೊಂದು ಜಾಗೃತ ಸ್ಥಳ, ಇದು ಪೂಜಾ ಸ್ಥಳ.
ಹ್ಮ್ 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 ಹ್ಮ್
ಇದ್ರ ಮ್ಯಾಗ ನಮ್ಗೆ ವಿಶ್ವಾಸ ಐತಿ. ಅದು ನೆಪ ದೀಪ ಹತ್ತಿದ್ದಿರ್ಬೋದು, ಆರಿದ್ದಿರ್ಬೋದು.
ಹ್ಮ್
ಇದು ನಮ್ಗೆ ಒಂದು ಶ್ರದ್ಧಾ ಕೇಂದ್ರ ಐತಿ ಈಗ ನಮ್ಮ ಚಿಗಳ್ಳಿಗೆ.
ಸರ್, ಬ್ರಹ್ಮ ವಿಷ್ಣು ಮಹೇಶ್ವರನಂತ ಮೂರು ದೀಪಗಳು ಇಲ್ಲಿ ಅಂತಂದರೆ ನಂದಾ ದೀಪಗಳಾಗಿದ್ವು. ಚಿಗಲ್ಲಿ ಗ್ರಾಮ ಇವತ್ತು ಜಗತ್ತಿಗೆ ಪ್ರಸಿದ್ಧ ಮಾಡಿದಂತಹ ಮೂರು ದೀಪಗಳು. ಮುಂದೇನು ಗ್ರಾಮಸ್ಥರಿಗೆ ಸಂಪರ್ಕಕ್ಕೆ ಪೂಜೆ ಪುನಸ್ಕಾರಗಳು ಏನು ಮಾಡ್ತೀರಾ ಸರ್?
ಅಲ್ಲ, ಅದು ದೇವಸ್ಥಾನ, ಅದು ಪೂಜಾ ನಮ್ಮ ನಾವು ಜಾಗೃತ ಜಾಗ ಅಂತೇಳಿ ನಾವು ಒಪ್ಕೊಂಡ್ಬಿಟ್ಟೇವಿ.
ಹಾಂ ಹಾಂ
ಇಡೀ ಜ ಸಮಾಜನ ಒಪ್ಕೊಂಡೈತಿ, ಇಡೀ ದ ಈ ದೇಶನ ಒಪ್ಕೊಂಡೈತಿ. ಎಲ್ಲ ಬೇರೆ ದೇಶದವರೆಲ್ಲ ಬಂದು ಹೋಗಿರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಅದೆಲ್ಲ ನಾವು ಮಾಡಿದ್ದಲ್ಲಲ್ರಿ, ಅದನ್ನು ಹೋತು ಬಂತು ಅನ್ನೋಕೆ ನಮ್ಗಿರೋದೇನು ರೀ, ಆ ಜಗದ ಮ್ಯಾಗಿನ ಜಗದ ಮ್ಯಾಗ ನಮ್ಗೆ ಭಕ್ತಿ, ಇದೊಂದು ದೇವ್ರನ್ನ ಭಾವನೆ.
ಹ್ಞೂ ಸರಿ ಸರ್, ಈ ಶಾಂತವಾಗಿದ್ದು ಯಾವಾಗ ಗೊತ್ತಾಯ್ತು ನಿಮಗೆ? ಇದು ಶಾಂತ ಆಗ್ಲಿಕ್ಕೆ ಯಾವಾಗಿಂದ ಬಾಗಿಲ ಬಂದ್ ಮಾಡಿದ್ರು ಏನು ಸರ್ ಇದು?
ಅವ್ರ ಮನ್ಯಾಗ ಒಬ್ಬ ಹುಡುಗ ತೀರ್ಕೊಂಡಿದ್ದಾರೆ, ಪೂಜಾ ಪೂಜಾ ಮಾಡೋಂಥ ಹುಡುಗ.
ಹ್ಞೂ
ಅವಾಗ ಆ ಗೋಕರ್ಣದ ಪುರೋಹಿತರು ಏನು ಹೇಳಿದ್ರು, ಅದನ್ನು ನಿಮ್ದೇನು ದಿನನಿತ್ಯ ದಿನಕರ್ಮ ಆಗ ಮಟನೂ ಇದನ್ನು ಬಂದ್ ಮಾಡ್ರಿ ಅಂತ ಹೇಳಿದರು. ಅದ್ರ ಸಲುವಾಗಿ ಬಂದ್ ಮಾಡಿ ಅವ್ರು ಹದಿನಾಲ್ಕು ದಿವಸ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿದಾಗ ಬಂದಾಗಿತ್ತು. ಅದು ಬಂದ ಬಂದ್ ಬಂದಾಗಿತ್ತು.
ಹ್ಞೂ ಬಂದು ಓಪನ್ ಮಾಡ್ದಾಗ ಗೊತ್ತಾಯ್ತು.
ಅವರೆಲ್ಲರೂ ಓಪನ್ ಮಾಡಿದಾಗ ಬಂದಾತು. ಅವಾಗ ಗ್ರಾಮಸ್ಥರು ಕರೆದ್ರು. ಅವರು ಎಲ್ಲರೂ ಏನು ಹೇಳಿದ್ರು, ನಿಮ್ಗೆ ಅದಕ್ಕೇನು ಪಂಡಿತರದಾರ, ಪುರೋಹಿತರು, ಭಟ್ರದಾರ, ಅದರದ ಏನು ಧರ್ಮಾಚರಣೆ ಮಾಡೋಂಥ ಸಲಹೆ ಕೊಡಂತಾರೆ, ಅವ್ರ ಕಡೆ ಕೇಳಿ ಮಾಡಿರಿ ಅಂತ ಹೇಳಿದ್ವಿ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ನಮ್ಮ ಇನ್ವಾಲ್ವ್ಮೆಂಟ್ ಯಾರ್ದು ಇಲ್ರಿ, ನಮ್ದು ಯಾರ್ದು ಪಾತ್ರ ಇಲ್ಲ. ಒಂದು ಏನೋ ವೈದಿಕತೆ ಇಂದ ಧರ್ಮದ ಆಚರಣೆ ಮಾಡ್ಕೊಳಕ್ಕೆ ಇನ್ನು ಸಲಹೆ ಕೊಡ್ತಾರೆ, ಅವ್ರ ಮುಖಾಂತರ ನಡೆದಿರ್ತೈತಿ. ಇಲ್ಲಿ ನಾವು ಇಡಬೇಕು, ತೆಗಿಬೇಕು, ಹಚ್ಚಬೇಕು, ಆರಿಸ್ಬೇಕು ಅಂತ ಏನಿಲ್ಲ ನಮ್ಮ ಹತ್ರ.
ಅದ್ರ ಮ್ಯಾಗ ನಮ್ಗೆ ದೇವರನ್ನ ಭಾವನೆ ಐತಿ. ಆ ಶ್ರದ್ಧೆ ಭಕ್ತಿ ಅಂತೂ ಎಲ್ಲಿ ಕಡಿಮೆ ಆಗೋದಿಲ್ಲ ನಮ್ಗೆ.
Thank you sir. ಕಳೆದ ನಲವತ್ತೈದು ವರ್ಷಗಳಿಂದ ಇಡೀ ಗ್ರಾಮದ ಹೆಸರನ್ನು ಇಲ್ಲಿ ಅಂದರೆ ಜಗತ್ತಿಗೆ ಬೆಳಗಿದಂಥದ್ದು ಈ ಮೂರು ನಂದಾದೀಪಗಳು, ಇಲ್ಲಿ ದೀಪನಾಥೇಶ್ವರಗಳು ಇವತ್ತು ಏಕಾಏಕಿ ಶಾಂತವಾಗಿವೆ. ನಮಗೆ ಇಲ್ಲಿ ಅಂತಾರೆ ಮರಳಿ ಆ ದೀಪ ಹತ್ತಬಹುದು ಅನ್ನುವಂತಹ ನಂಬಿಕೆ ಇದೆ. ಯಾಕಂದರೆ ಇದೊಂದು ಜಾಗೃತ ಸ್ಥಳ, ಜಾಗೃತ ಸ್ಥಳ ಅಂತೇಳಿ ಈಗಾಗಲೇ ನಂಬಿದ್ದೀವಿ. ನಮಗೆ ಸಾಕಷ್ಟು ಇಲ್ಲಿ ಅಂತಾರೆ ನಂಬಿಕೆಯನ್ನು ಇಟ್ಟಿದ್ದೀವಿ. ಆ ನಂಬಿಕೆ ಇಲ್ಲಿ ಅಂದರೆ ದೀಪನಾಥೇಶ್ವರ ಸತ್ಯ ಮಾಡ್ತೇನೆ, ಅದನ್ನು ಉಳಿಸ್ಕೋತಾನೆ ಅನ್ನೋದು ಗ್ರಾಮಸ್ಥರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, ಟಿ ವಿ ಫೈವ್ ಹುಬ್ಬಳ್ಳಿ, ಉತ್ತರ ಕನ್ನಡ.
ಪಟ್ಟಿದ್ವು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಒಂದು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎರಡು ದೀಪಗಳನ್ನು ಹಚ್ಚಿದ್ರು. ದೀಪನಾಥೇಶ್ವರ ದೇವಸ್ಥಾನದಲ್ಲಿ ಸೀಮೆ ಎಣ್ಣೆಯಿಂದ ಈ ದೀಪಗಳನ್ನು ಹಚ್ಚಿದ್ರು ಆ ಸಂದರ್ಭದಲ್ಲಿ ನಲವತ್ತೈದು ವರ್ಷದ ಹಿಂದೆ. ಬಳಿಕ ಎಣ್ಣೆ ಹಾಗೆ ಬತ್ತಿ ಇಲ್ಲದೆ ಇಂದಿಗೂ ಆ ಮೂರೂ ದೀಪಗಳು ಉರಿತಾ ಇದ್ವು, ಆರಿರಲಿಲ್ಲ. ಆದರೆ ಏಕಾಏಕಿ ಆರಿ ಹೋದ ದೀಪಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆತಂಕ ಶುರುವಾಗಿದೆ. ಆರಿ ಹೋದ ದೀಪಗಳು ಮತ್ತೆ ಪ್ರಜ್ವಲಿಸಲ್ವೇ ಎಂಬ ನಿರೀಕ್ಷೆಯಲ್ಲಿ ಗ್ರಾಮದ ಜನ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಅವ್ರ ನಂಬಿಕೆನೇ ಇರೋದೇ ಹಾಗೆ. ಬಹಳ ನಂಬಿಕೆ ಇರುವಂತಹ ಜನರು ಆ ಭಾಗದಲ್ಲಿದ್ದಾರೆ. ದೀಪಗಳು ಇದ್ದಾಗ ನಿತ್ಯ ಜನರು ಅವುಗಳನ್ನು ನೋಡೋಕ್ಕೆ ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ರು. ಈಗ ಆ ದೀಪಗಳು ಆರು ಹೋಗಿದೆ, ತಂಡೋಪತಂಡವಾಗಿ ಅದನ್ನು ನೋಡಲಿಕ್ಕೆ ಅಂತ ಬರ್ತಾ ಇದ್ದಾರೆ. ಅಂದರೆ ಈ ದೀಪ ಆರಿದರೆ ರಾಜ್ಯವನ್ನಾಳುವಂತಹ ರಾಜನಿಗೆ ಕೆಡುಕು ಅನ್ನುವಂಥ ಒಂದು ನಂಬಿಕೆ ಇದೆಯಂತೆ.